ಏನು ಮಾಡ್ಕೊಂಡಿರೋದು
ಹೌದು ಸರ್, ನಾವು ಟೈಲರಿಂಗ್ ಮಾಡ್ಕೊಂಡಿದ್ದೀವಿ.
ನೀವು?
ನಾನು ಹಾಂ
ಟೈಲರಿಂಗಾ? ಏನಿವತ್ತು ಬರೋರೆಲ್ಲ ಟೈಲರಿಂಗೇ ಮಾಡ್ಕೊಂಡಿದ್ದೀನಿ ಅಂತವ್ರೆ. ಹಾಂ, ಆಯಿತು.
ಹೌದು ಸರ್, ನಾವು ಟೈಲರಿಂಗ್ ಮಾಡ್ಕೊಂಡಿದ್ದೀವಿ
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಸರ್. ನಾವೊಂದು ಏಳು ಎಂಟು ವರ್ಷ ಆಯಿತು.
ಏಳೆಂಟು ವರ್ಷ ಆಯ್ತವ.
ಹ್ಞೂ ಸರ್, ಅವಾಗ ಅವಾಗ ಒಂದು ಸಲ ಫೋನ್ ಮಾಡಿದ್ದೆ.
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತೀರಿ?
ಅಂದರೆ ನಾನು ಇನ್ನೂರ ಇಪ್ಪತ್ತ್ನಾಲ್ಕನೇ ಎಪಿಸೋಡಲ್ಲಿ ಫೋನ್ ಮಾಡಿದ್ದೆ.
ಓ, ನೀವು ಫೋನ್ ಮಾಡಿ ಅಲ್ಲೇ ಮಾತಾಡಿದ್ದೀರಾ?
ಹಾಂ ಹಾಂ ಮಾತಾಡಿದ್ದೀನಿ ಸರ್ ಸ್ವಲ್ಪ.
ಸ್ವಲ್ಪ ಅಂದರೆ ಅವತ್ತು ಹೇಳಿದ ವಿಚಾರನ ಇವತ್ತು ಹೇಳ್ತೀರಾ?
ಇಲ್ಲ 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 ಸರ್, ಬೇರೆ ಮಾತಾಡ್ತೀನಿ.
ಬೇರೆ ಏನೋ ಹೇಳೋದಿದೆಯಾ?
ಹಾಂ ಹೌದು ಸರ್.
ಸರಿ ನಮ್ಮ, ಆಯಿತು, ಹೇಳ್ತಾಯಿ.
ಹಾಂ, ಅದಕ್ಕೆ ಸರ್ ಅವತ್ತು ಮಾತಾಡಿದ್ದೆ, ಸ್ವಲ್ಪ ಬಿಸ್ನೆಸ್ ಎಲ್ಲ ಕಡಿಮೆ ಆಗೈತೆ ಟೈಲರಿಂಗು ಅಂತ ಹೇಳಿದೆ ಸರ್. ಅವತ್ತಿಂದ ನಿಮ್ಮ ಜೊತೆ ಮಾತಾಡಿದ್ಮೇಲೆ ತುಂಬ ಚೆನ್ನಾಗಿ ಐತೈತೆ ಇವಾಗ ಬಿಸ್ನೆಸ್ಸು.
ಒಳ್ಳೇದಾಗ್ಲವ, ಸಂತೋಷ. ಹ್ಞೂ, ಮಾತಾಡಿದ ಮೇಲೆ ಅಂತ ಅಲ್ಲ, ನಿಮ್ಮ ಶ್ರಮಕ್ಕೆ ಬೆಲೆ ಸಿಕ್ಕಿದೆ ಅಷ್ಟೇ.
ಹಾಂ ಹ್ಞೂ
ಬಟ್ ಸದಾ ಲಾಭದಲ್ಲೇ ಯಾವ ಬಿಸ್ನೆಸ್ ಇರ್ತವಲ್ವಾ, ಅಲ್ವಾ?
ಇಲ್ಲ ಸರ್, ಆದರೂ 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 ಸರ್, ನಿಮ್ಮ ಮಾತುಗಳಿಂದ ನಮಗೆ ಸಖತ್ತು ಸ್ಫೂರ್ತಿ ಸಿಕ್ಕೈತೆ ಸರ್. ಚೆನ್ನಾಗಿ ಒಂದು ಮೋಟಿವೇಶನ್ ಆಗೈತೆ ನಿಮ್ಮ ಮಾತು. ಡೈಲಿ ನಿಮ್ಮ ಕಾರ್ಯಕ್ರಮ ಕೇಳಿಸ್ಕೊಳ್ದಿರ ಇರೋದೇ ಇಲ್ಲ ಸರ್. ಡೈಲಿ ಕೇ ಸತ್ಸಂಗ ಆಗಲಿ ಮತ್ತು ಈ ಕಾರ್ಯಕ್ರಮ ಆಗಲಿ
ಹ್ಞೂ.
ಡೈಲಿ ನಾವು ಕೆಲಸ ಮಾಡಿಕೊಂಡೇ ಕೇಳ್ತಾ ಇರ್ತೀವಿ ಸರ್.
ಓ, ನಿಮ್ಮ ಇಬ್ಬರು ಮಕ್ಕಳು ಗಂಡ ಅಂತ ಹೇಳಿದ್ರಲ್ಲ ನೀವ?
ಹಾಂ ಹೌದು ಸರ್, ಇಬ್ಬರು ಮಕ್ಕಳು. ನಮ್ಗೆ ಯಜಮಾನ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಅಂತ ಹೋಗಿ ದುಡ್ಡೆಲ್ಲ ವ್ಯಯ ಮಾಡಿಕೊಂಡು ಸ್ವಲ್ಪ ಅವ್ರಿಗೆ ಚಂಚಲ ಚಂಚಲ ಮನಸ್ಸು ಅಂತ ನೀವೇ ಹೇಳಿದ್ರಿ ಸರ್.
ಹಾಂ, ಹೌದು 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 ಹೌದು.
ಈಗ ಅವತ್ತಿಂದ ಮಾಡ್ತಾಯಿದ್ರ ಕೆಲಸನೇ ಮಾಡ್ತಾಯಿದ್ರು. ಇದು ಇವಾಗ ಒಂದು ವಾರದಿಂದ ಯಾವುದೋ ಒಂದು ಮಾಡ್ತೀನಿ ಅಂತ ಅಂತವ್ರೆ. ಅಂದರೆ ನಮ್ಮ ಮನೆಯವ್ರು ಮಾತಾಡ್ತಾರಂತೆ ಸರ್ ನಿಮ್ಮ ಜೊತೆ. ನೀವು ಅದೇನು ಸೊಲ್ಯೂಷನ್ ಕೊಡ್ತೀರಾ ಕೊಡಿ ಸರ್, ಏನಾದರೂ ಒಂದು ಧೈರ್ಯ ಹೇಳಿ ನಮ್ಗೆ ಈಗ ಮಾಡ್ತಾ ಇರೋದಕ್ಕೆ. ಒಂದು ನೀವು ಸ್ಫೂರ್ತಿ ತುಂಬಿ ನಾವು ಆಗುತ್ತೆ ಮಾಡಿ ಅಂತ ನೀವು ಒಂದು ಧೈರ್ಯ ಕೊಡಬೇಕು ಸರ್ ನಮಗೆ.
ಅಂದರೆ ನಿಮ್ಮ ಕೆಲಸನ ಅಥವಾ ಅವ್ರ ಕೆಲಸನ?
ಅವ್ರ ಕೆಲಸ ನಾನು ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ ಸರ್. ನಮಗೆ ಈಗ ನಿಮ್ಮ ಜೊತೆ ಮಾತಾಡ್ದಾಗಿಂದ ನನಗೆ ಬಿಸ್ನೆಸ್ಸು ಚೆನ್ನಾಗಿ ಐತೈತೆ ಸರ್. ನಾನು ಕೆಲಸ ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಹೋದ್ರೆ ರಾತ್ರಿ ಏಳುವರೆ ಎಂಟು ಗಂಟೆವರೆಗೂ ಮಾಡ್ಕೊಂಬರ್ತೀನಿ ಸರ್.
ಒಳ್ಳೇದಾಗ್ಲವ. ಬಟ್ ಈಗ ನಿಮ್ಮ ಗಂಡನ ವಿಚಾರದಲ್ಲಿ ಏನೋ ಮಾತಾಡೋದು
ಹಾಂ ಹಾಂ ಅವ್ರದ್ದು ಸರ್, ಅವ್ರದ್ದು ಸರ್. ನಾನು ಅವತ್ತಿಂದನೂ ಫೋನ್ ಮಾಡಬೇಕು ಮಾಡಬೇಕು ಅಂತ ಸಖತ್ತು ಟ್ರೈ ಮಾಡ್ತಾಯಿದ್ದೆ. ಇವಾಗ ಎಂಟು ಹತ್ತಕ್ಕೆ ಸ್ಟಾರ್ಟ್ ಆಯಿತು ಸರ್ ಅದು. ಇನ್ನೂ ಆ ಲೈವ್ ಬರಲೇ ಇಲ್ವಲ್ಲ ಬರಲೇ ಇಲ್ವಲ್ಲ ಅಂತ ವೆಯ್ಟ್ ಮಾಡ್ತಾನೇ ಇದ್ದೆ ಸರ್ ಅವಾಗ್ಲಿಂದನೂ.
ಸರಿ ನಮ್ಮ ಕೊಡ್ತಾಯಿ.
ಹಾಂ ಸರಿ, ಕೊಡ್ತೀನಿ ಸರ್.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್, ಹೇಗಿದ್ದೀರಿ ಸರ್? ಹೇಗಿದ್ದೀರಿ?
ನಮ್ಮ ಮಿಸ್ಸಸ್ ನಿಮ್ಮ ಇದನ್ನ ಯಾವ ಎಪಿಸೋಡ್ನು ಮಿಸ್ ಮಾಡೋದಿಲ್ಲ ಸರ್.
ಓ ನೀ <laughs>
ಹಾಗಾಗಿ ಹೇಳ್ತಾ ಇರ್ತಾರೆ, ಲೈನೇ ಸಿಗಲ್ಲ, ಬಿಸಿ ಅಂದ್ಬಿಟ್ಟು ಇದು ಮಾಡ್ತಾ ಇದ್ರು.
ಅಯ್ಯಯ್ಯೋ, ಹಾಗೇನಿಲ್ಲ ಸರ್. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಸಂತೋಷ, ಒಳ್ಳೇದು ಒಳ್ಳೇದು.
ಹಾಂ ಹಾಂ ಸರ್.
ನೀವು ನೋಡ್ತೀರಾ ಕಾರ್ಯಕ್ರಮ ಆಗಾಗ?
ಸರ್?
ಆಗಾಗ ನೀವು ಕಾರ್ಯಕ್ರಮ ನೋಡ್ತೀರಾ?
ಹೌದು ಹೌದು ಸರ್, ನಾನು ನೋಡ್ತಾ ಇರ್ತೀನಿ.
ಹಾಂ, ಸಂತೋಷ.
ಹಾಂ, ನಮ್ಮ ಮಿಸ್ಸಸ್ ಟ್ರೈ ಮಾಡ್ತಾನೆ ಇದ್ರು.
ಆರೋಗ್ಯ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ಏನಿಲ್ಲ, ಒಂದು ಸ್ವಲ್ಪ ಬಿಸ್ನೆಸ್ ಎಲ್ಲ ಅಷ್ಟೇ. ಈಗ ಒಂದು ಇದನ್ನ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್, ನಿಮ್ಮ ಇದು ಹೆಂಗೆ ಸರ್?
ಈ ಈ ಮುಂಚೆ ಏನು ಮಾಡ್ತಿದ್ರಿ ನೀವು?
ಹಾಂ ಸರ್, ಈಗ ನಾನು ಒಂದು ಮಂಡ್ಯ ಡಿಸ್ಟಿಕಲ್ಲಿ ಒಂದು ಫ್ರಾಂಚೈಸಿ ತಗೊಂಡಿದ್ದೆ ಸರ್, ಆಯುರ್ವೇದಿಕ್ ಮೆಡಿಕಲ್ಲು.
ಹ್ಞೂ.
ಅದು ಚೆನ್ನಾಗಿ ರನ್ನಿಂಗ್ ಇದೆ ಮತ್ತು ಕಸ್ಟಮರ್ ರಿವ್ಯೂ ಚೆನ್ನಾಗಿದೆ, ಫಸ್ಟೇನೆ ರಿಸಲ್ಟ್ ಚೆನ್ನಾಗಿದೆ.
ಈಗ ನೀವು ಹೇಳ್ತಾ ಇರೋದು ಈ ಹಿಂದೆ ಮಾಡ್ತಿದ್ದ ಕೆಲಸದ ಬಗ್ಗೆನಾ?
ಹಾಂ, ಇಲ್ಲ ಇಲ್ಲ, ಈಗ ಈಗ ಮಾಡಬೇಕು ಅಂತ ಅಂತಿರೋ ಕೆಲಸ.
ಇಲ್ಲ, ನನ್ನ ಪ್ರಶ್ನೆ ಇರೋದು ಈ ಹಿಂದೆ ಏನು ಮಾಡ್ತಿದ್ರಿ ನೀವು?
ಹಿಂದೆ ಮಾಮೂಲಿ ಸರ್, ನಾವು ಫ್ಯಾಕ್ಟ್ರಿ ವರ್ಕ್ ಮಾಡ್ತಿದ್ವಿ.
ಏನು ಫ್ಯಾಕ್ಟ್ರಿ?
ಮಾಮೂಲಿ ಇದು ಸರ್, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಲೇಬರ್ ವರ್ಕು ಕಷ್ಟ, ಇದು ಕಾಂಟ್ರಾಕ್ಟು ಸರ್, ಅದು ಕಾಂಟ್ರಾಕ್ಟ್ ಸರ್, ಅದು ಕಾಂಟ್ರಾಕ್ಟ್ ಬೇಸಿಕ್ಕು ಸರ್, ಅದು ಮಾಡಿದ್ರುಂಟು ಇಲ್ಲ, ಅದರಲ್ಲಿ ಫ್ಯೂಚರ್ ಏನಿಲ್ಲ ನಮಗೆ, ಎಲ್ಪ್ ಹೆಲ್ಪರ್ ಥರ.
ಅದನ್ನು ಯಾಕೆ ಬಿಟ್ರಿ? ಓಕೆ, ಅಂದರೆ ಅಲ್ಲಿ ಪರ್ಮನೆಂಟ್ ಇಲ್ಲ ಅಂತ.
ಹಾಂ ಹೌದೌದು ಸರ್, ಅಂಥ ಫ್ಯೂಚರ್ ಏನು ಕಾಣಲಿಲ್ಲ ನಮಗೆ. ಅದಕ್ಕೋಸ್ಕರ ನಮ್ಮದೇ ಆದಂಥ ರೀತಿಲಿ ನಮ್ಮದೇ ಆದಂಥ ರೀತಿಲಿ ಓನಾಗಿ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಸರ್ ನಮಗೆ.
ಅಂದರೆ ಅದನ್ನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ? ಹ್ಞೂ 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 ಹ್ಞೂ
ಅದಕ್ಕೆ ಹಾಗಾಗಿ ಒಂದು Ayurvedic product Mysuru head office ಬಂದು ಮೈಸೂರು ಇದೆ, ಮಂಡ್ಯದಲ್ಲಿ ಫ್ರಾಂಚೈಸಿ ತಗೊಂಡು ಚೆನ್ನಾಗಿ ರನ್ ಆಗ್ತೈತೆ. ತಾಲೂಕು ವೈಸ್ ಇನ್ನೂ ಯಾವುದೂ ಆಗಿಲ್ಲ.
ಹ್ಞೂ.
ಆಯ್ ಆಯುರ್ಬ್ರಹ್ಮ ಆಯುರ್ಬ್ರಹ್ಮ ವೆಲ್ನೆಸ್ ಸೆಂಟ್ರು ಅಂತ ಹೇಳಿ ಸರ್, ಒಳ್ಳೆ ರಿಸಲ್ಟ್ ಇದೆ.
ಏನು ಏನ್ರದ್ದು ಅದು?
ಫಸ್ಟ್ ಇಂದ ಸರ್
ಏನ್ರದ್ದು ಏನಕ್ಕೆ ಸಂಬಂಧಪಟ್ಟ ಪ್ರಾಡಕ್ಟ್ ಅದು?
Ayurvedic sir, Ayurvedic product sir ಅದು.
ಅಲ್ಲ, ಆಯುರ್ವೇದಿಕ್ಕೆ ಸರಿ, ಅದೇನು ಮೆಡಿಕಲ್ದ ಏನದು ಅಂತ?
ಇಲ್ಲ ಇಲ್ಲ ಸರ್, ಅದು ಮಾಮೂಲಿ ನ್ಯಾಚುರಲ್ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಅಂದರೆ ಸುಮಾರು ಪ್ರಾಡಕ್ಟ್ ಇದೆ ಅದರಲ್ಲಿ. ಮೆಡಿಕಲ್, ಆಯುರ್ವೇದಿಕ್ ಮೆಡಿಕಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್, ತಾಲೂಕು ಫ್ರಾಂಚೈಸಿ ತಗೊಂಡು.
ಅಲ್ಲ, ನೀವು ಸಪ್ಲೈ ಮಾಡ್ತಿದ್ರಲ್ಲ, ಆ ಪ್ರಾಡಕ್ಟ್ ಏನು ತಿನ್ನೋದಾ ಹಚ್ಚೋದಾ ಏನದು ಅಂದೆ?
ಹಾಂ, ಇಲ್ಲಿ ಇಲ್ಲಿ ಲಿಕ್ವಿಡ್ ಸರ್, ಲಿಕ್ವಿಡ್ ಬರುತ್ತೆ, ಟ್ಯಾಬ್ಲೆಟ್ಸ್ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ.
ಆ ಥರ ಇದೆ ಪ್ರಾಡಕ್ಟು ಪ್ರತಿಯೊಂದಕ್ಕೂ ಇದೆ ಸರ್. ಶುಗರು ಮತ್ತು ಬಿ ಪಿ ಶುಗರು ಮತ್ತು ಸ್ಟಮಕ್ ಕೇರ್ ಅಂತ ಹೇಳ್ಬಿಟ್ಟು ಹೊಟ್ಟೆ ಫುಲ್ ಹೊಟ್ಟೆ ಎಲ್ಲ ಕ್ಲೀನ್ ಮಾಡುತ್ತೆ.
ಅಂದರೆ ಒಟ್ಟಿನಲ್ಲಿ ಮೆಡಿಷನ್ನಿಗೆ ಸಂಬಂಧಿಸಿದ್ದು.
ಅದು ಒಂದು ದಿನದಲ್ಲೇ ರಿಸಲ್ಟ್ ಸಿಗ್ತೈತೆ. ಆಲ್ರೆಡಿ ತಗೊಂಡು ರನ್ ಮಾಡ್ತಾ ಇದೀನಿ ಸರ್, ಚೆನ್ನಾಗಿದೆ. ರಿಟೇಲ್ ಫ್ರಾಂಚೈಸಿ ತಗೊಂಡಿದ್ದೆ, ಚೆನ್ನಾಗಿ ರನ್ ಆಗ್ತಾ ಇದೆ, ಕಸ್ಟಮರ್ ರಿವ್ಯೂ ಚೆನ್ನಾಗಿದೆ.
ಹ್ಞೂ.
ಈಗ ತಾಲೂಕು ವೈಸು ಡಿಸ್ಟಿಕಲ್ಲಿ ಅಲ್ಲೇ ತಗೊಂಡಿದ್ದಾರೆ, ತಾಲೂಕು ವೈಸ್ ಫ್ರಾಂಚೈಸಿ ತಗೊಂಡು ಒಂದು ಆಯುರ್ವೇದಿಕ್ ಮೆಡಿಕಲ್ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಮಿಸ್ಸಸ್ಸು ಅದನ್ನು ಕೇಳೋಕ್ಕೋಸ್ಕರ ಕಾಲ್ ಮಾಡಿದ್ದಾರೆ ಸರ್.
ಬಟ್ ಈಗ ನೀವು ಡಿಸ್ಟಿಕ್ ವೈಸ್ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಸರ್, ಡಿಸ್ಟಿಕ್ ವೈಸ್ ಆಲ್ರೆಡಿ ತಗೊಂಬಿಟ್ಟಿದ್ದಾರೆ, ಈ ತಾಲೂಕು ವೈಸಲ್ಲಿ ಮಾಡಬೇಕು ಅಂತೇಳಿ ಸರ್.
ಇಲ್ಲಿವರೆಗೂ ನೀವು ಮಾಡ್ತಿರೋದು ಯಾವುದು?
ತಾಲೂಕು ಈಗ ಮಾಡ್ತಾ ಇರೋದು ಅದೇನೆ ಸರ್, ರಿಟೇಲರ್ ತಗೊಂಡಿದ್ದೆ, ಈಗ ಅದನ್ನು ತಾಲೂಕು ಫ್ರಾಂಚೈಸಿಯಾಗಿ ಕನ್ವರ್ಟ್ ಮಾಡ್ಕೋಬೇಕಷ್ಟೇ.
ಹ್ಞೂ. ಬಟ್ ಇಷ್ಟೊತ್ತವರೆಗೂ ಅಥವಾ ಇಲ್ಲಿವರೆಗೂ ಏನು ಮಾಡ್ಕೊಂಬಂದಿದ್ದೀರಾ ರೀಸ್ ರಿಟೈಲರ್ ಆಗಿ, ಅದರಲ್ಲಿ ನಷ್ಟ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ನಷ್ಟ ಏನಿಲ್ಲ, ಚೆನ್ನಾಗಿ ನಡೀತಾ ಐತೆ.
ಅಂದರೆ ತಾಲೂಕು ಮಾಡಿದ್ರೆ ಇನ್ನೊಂಚೂರು ಲಾಭ ಜಾಸ್ತಿ ಆಗುತ್ತೆ ಅಂತಲ್ಲ?
ಹೌದೌದು, ಅಂದರೆ ತಾಲೂಕು ವೈಸ್ ಹೋದ್ರೆ ಒಬ್ರಿಗೆ ಮಾತ್ರ ಕೊಡ್ತಾರೆ ಸರ್ ಅದು, ಮತ್ತೆ ಬೇಕು ಅಂದರೆ ಕೊಡೋದಿಲ್ಲ.
ಹ್ಞೂ
ಅದನ್ನು ಮಾಡ್ಕೊಂಡ್ರೆ ನಮಗೆ ಇನ್ನೊಂದು ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಆಗುತ್ತೆ.
ಅನ್ನೋ ಉದ್ದೇಶ ಸರ್.
ಅದಕ್ಕೆ ಕೆಲಸ ಕೆಲಸಗಾರರು ಬೇಕಾ?
ರಿಟೇಲರಲ್ಲಿ ಮಾಡ್ತಾ ಇದ್ದೀನಿ ಸರ್.
ಅದಕ್ಕೆ ಬೇರೆ ಕೆಲಸಗಾರರು ಬೇಕಾ ಅಂದೆ.
ಹಾಂ, ಒಬ್ಬರು ಒಬ್ಬರು ಯಾರು ಬೇಕಾಗುತ್ತೆ, ಇಲ್ಲ ನಾವೇ ಬೇಕು ಅಂದ್ರೆ ನಾವೇ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಮತ್ತು ಆನ್ಲೈನ್ ಆನ್ಲೈನ್ ಸೇಲ್ಸಿಂಗ್ ಇರುತ್ತೆ. ಆನ್ಲೈನ್ ವೀಡಿಯೋ ಒಂದು ಫೇಸ್ಬುಕ್ ಇದರಲ್ಲೆಲ್ಲ ವೀಡಿಯೋ ಇದು ಮಾಡ್ತಾರೆ, ಅದರಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅವ್ರ ಕಸ್ಟಮರ್ ಬೇಕು ಅಂದರೆ ಅವ್ರ ಅಡ್ರೆಸ್ ಇದಕ್ಕೆಲ್ಲ ಕೊರಿಯರ್ ಮಾಡ್ಬೋದು. ಈ ಥರ ಆಪ್ಷನ್ ಇದೆ, ಕ್ಯಾಶ್ ಆನ್ ಕ್ಯಾರಿ ಇದೆ, ಪ್ರೀಪೇಯ್ಡ್ ಇದೆ. ಮತ್ತು ಕಸ್ಟಮರ್ ರಿವ್ಯೂ ಚೆನ್ನಾಗಿದೆ
ಈಗ ನಿಮ್ಮ ಕೈಯಾರೆ ಏನಾದರೂ ಹಣ ಹಾಕಬೇಕಾ ಇಲ್ಲಿ?
ಸರ್.
ಇಲ್ಲಿ ನಿಮ್ಮ ಕೈಯಾರೆ ಏನಾದ್ರು ಇನ್ವೆಸ್ಟ್ ಮಾಡಬೇಕಾ ತಾಲೂಕು ಮಟ್ಟದಲ್ಲಿ ಓಪನ್ ಮಾಡಬೇಕಂದ್ರೆ?
ಹೌದು ಸರ್, ಇನ್ವೆಸ್ಟ್ ಮಾಡಿ.
ಎಷ್ಟು ಅಂದಾಜು?
ಅಂದಾಜು ಟೂ ಪಾಯಿಂಟ್ ಫೈವ್ ಇರುತ್ತೆ. ಅದಕ್ಕೆ ಅದಕ್ಕೆ ತಕ್ಕನಾಗೆ ಪ್ರಾಡಕ್ಟ್ ಇದು ಮಾಡಿಕೊಡ್ತಾರೆ ಸರ್. ಫುಲ್ ಪ್ರಾಡಕ್ಟ್ ಇದು ಮಾಡಿಕೊಡ್ತಾರೆ, ಮಾರ್ಜಿನ್ ಎಲ್ಲ ಸೇರಿಸಿ.
ಹ್ಞೂ
ಅದನ್ನ ನಮ್ಮ ತಾಲೂಕು ವೈಸಲ್ಲಿ ರೀಟೇಲರ್ಗೆ ನಮ್ಮ ಥರ ಯಾರು ರೀಟೇಲರ್ ತಗೊಳ್ತಾರೆ ಎಲ್ಲ ನಮ್ಮ ಹ್ಯಾಂಡ್ ಓವರ್ಗೆ ಬರುತ್ತೆ.
ಹ್ಞೂ ಹ್ಞೂ.
ಆ ಥರ ಮಾಡೋಕ್ಕೆ ಸರ್ ಯಾವ ನಿಮ್ಮ ಒಂದು ಸಜೆಷನ್
ಬಟ್ ಈಗ ಅದರಲ್ಲಿ ಲಾಭ ಮಾಡ್ತೀನಿ ಅನ್ನೋ ಭರವಸೆ ಇದೆಯಾ?
ಸರ್. ಹಾಂ, ಇದೆ ಸರ್. ಅಂದರೆ ಪ್ರಾಡಕ್ಟ್ ಚೆನ್ನಾಗಿದೆ ಸರ್, ಒಳ್ಳೆ ರಿಸಲ್ಟ್ ಇದೆ, ಕಸ್ಟಮರ್ ರಿವ್ಯೂ ಚೆನ್ನಾಗಿ.
ಅಲ್ಲ, ಪ್ರಾಡಕ್ಟ್ ಚೆನ್ನಾಗಿದೆ. ಈಗ ಎಂತೆಂಥ ಪ್ರಾಡಕ್ಟ್ ಬಂದು ಬಿದ್ದೋಗಿಲ್ವಪ್ಪ?
ಹ್ಞೂ
ವಿಷಯ ಇರೋದು ನಿಮ್ಮ ನಿಮಗೆ ಈಗ ಇಲ್ಲಿವರೆಗಿನ ಅನುಭವದಲ್ಲಿ ಚೆನ್ನಾಗಿ ಸೇಲ್ ಆಗ್ತಿದೆ, ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಸರಿ ಆಯಿತು. ಆದರೆ ಪ್ರತಿ ಹೊಸದು ಅಥವಾ ಪ್ರತಿ ಆರಂಭ ಅಂತ ಏನಿದೆಯಲ್ಲ ಅದು ಅಂದರೆ ಇಷ್ಟು ದಿನ ರಿಟೇಲರ್ ಆಗಿ ಮಾಡ್ತಿದ್ದಾಗ ನಾನು ಕಳ್ಕೊಂಡಿದ್ದೇನೂ ಇಲ್ಲ ಅಲ್ಲಿ.
ಹೌದು ಹೌದು ಸರ್. ಹಾಂ ಹಾಂ
ಬಟ್ ನಾನೇ ಶುರು ಮಾಡಬೇಕು ಅಂದಾಗ ಅಲ್ಲಿ ನಷ್ಟದ ಸಾಧ್ಯತೆ ಇರ್ತದೆ.
ಹೌದು
ಈಗ ಏನಾಗ್ಬಿಡುತ್ತೆ, ಈಗ ಬೇರೆಯವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡೋದಕ್ಕೂ ನಮ್ಮದೇ ಸ್ವಂತ ಕಂಪ್ನಿಯಿಂದಾಗ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ನಷ್ಟ ಬರಲಿ ಲಾಭ ಬರಲಿ ನಮ್ಮ ಸ್ಯಾಲ್ರಿ ನಮಗೆ ಕೊಡಬೇಕು.
ಹೌದು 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 ಸರ್.
ಅದೇ ನಮ್ಮದು ಅಂದಾಗ ಈಗ ನೀವು ಹೊಸದು ಮಾಡಲಿಕ್ಕೆ ಆ ರಿಸ್ಕ್ ತಗೊಳ್ಬೇಡಿ ಅಂತ ಇಲ್ಲ, ಲೈಫಲ್ಲಿ ರಿಸ್ಕ್ ತಗೊಳ್ಬೇಕು, ಹೊಸ ಹೆಜ್ಜೆಗಳನ್ನ ಇಡಬೇಕು, ಹೌದು. ಆದರೆ ಇಲ್ಲಿ ನಮಗೆ ನಾವು ಹೊಸದನ್ನು ಏನು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, ಏನಾದರೂ ನಿಮಗೆ ಇನ್ವೆಸ್ಟ್ ಮಾಡೋ ಸಮಯದಲ್ಲಿ ಅಕಸ್ಮಾತ್ ಏನೋ ನಾವು ಅಂದ್ಕೊಂಡಂಗೆ ಆಗಲಿಲ್ಲ ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇದ್ದರೆ ಮಾತ್ರ ಮಾಡಿ ಅಂತ.
ಹೌದು
ಸುಮ್ಮನೆ ಈಗ ತುಂಬ ಸಾರಿ ಈ ರೀತಿ ರೀಟೈಲರ್ ಮಾಡಬೇಕಾದ್ರೆ ಏನೋ ಚೆನ್ನಾಗಿ ನಡೀತು, ಸರಿ ಇನ್ನೊಂಚೂರು ದೊಡ್ಡದಾಗಿ ಮಾಡಿಬಿಡೋಣ ಅಂತ ಮಾಡಿದ್ರು.
ಹೌದು
ಆವಾಗ ಅಷ್ಟೇನು ಅಂದ್ಕೊಂಡೇ ಆಗದೇ ಇದ್ದಾಗ ರೀಟೈಲಿಂಗಲ್ಲಿ ದುಡ್ಡು ದುಡ್ಡನ್ನೆಲ್ಲ ಒಂದೇ ಸತಿ ಅಲ್ಲಿ ಕಳ್ಕೊಂಡಂಗೆ ಆಗಬಾರ್ದು.
ಹೌದು
ಅದಕ್ಕಿಂತ ಕಡಿಮೆ ಮಟ್ಟದಲ್ಲಿ ಈಗ ಒಂದು ಐವತ್ತು ಸಾವಿರದಲ್ಲೇ ಏನಾದರೂ ಮಾಡಲಿ, ಇನ್ವೆಸ್ಟ್ ಮಾಡಿ ಐವತ್ತು ಸಾವಿರದಲ್ಲಿ ಐವತ್ತು ಸಾವಿರದ ಒಂದು ರೂಪಾಯಿ ಲಾಭ ಬಂದರೂ ನಾವು ಮುಂಚು ಮುಂದುವರಿಸ್ಬೋದು.
ಹೌದು
ಈಗ ಯಾವ ರೀತಿ ವ್ಯವಹಾರ ಮಾಡಬೇಕಂದ್ರೆ, ಒಂದು ನಾವು ನೂರು ರೂಪಾಯಿ ಹಾಕಿದ್ರೆ ತೊಂಬತ್ತು ರೂಪಾಯಿ ವಾಪಸ್ ಬರುತ್ತೆ ಅಂದರೆ ನಾವು ಯಾಕೆ ಅದನ್ನು ಮಾಡಬೇಕು?
ಹೌದು ಹೌದು ಸರ್.
ಹೌದಲ್ಲ?
ಹೌದೌದು
ಅದೇ ಥರ ನೂರು ರೂಪಾಯಿ ಹಾಕಿ ನೂರು ಕರೆಕ್ಟಾಗಿ ನೂರು ರೂಪಾಯೇ ವಾಪಸ್ ಬಂತು ಅಂದರೆ ಅದನ್ನು ನಾವು ಯಾಕೆ ಮಾಡಬೇಕು?
ಹೌದು.
ಆದರೆ ನೂರು ರೂಪಾಯಿ ಹಾಕಿದಾಗ ಅಟ್ಲೀಸ್ಟ್ ಒಂದು ರೂಪಾಯಿ ಲಾಭ ಬಂದರೆ ನಾವು ಅದನ್ನು ಮಾಡಬೇಕು. ಯಾವುದೇ ವ್ಯವಹಾರ ಆಗಲಿ ಲಾಭ ಇಲ್ಲದೆ ಮಾಡಬಾರ್ದು.
ಹೌದು ಹೌದು
ಆದರೆ ಲಾಭ ಬರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ ಸರ್, ನಷ್ಟ ಬಂತು ಏನು ಮಾಡಲಿ?
ಹೌದು
ಅದು ವ್ಯವಹಾರದಲ್ಲಿ ಮಾತ್ರ ಅಲ್ಲ, ಬದುಕಲ್ಲೇ ಹಾಗೆ ಅಂದುಕೊಂಡಿದ್ದೆಲ್ಲವೂ ಆಗುವುದಿಲ್ಲ.
ಹೌದು ಹೌದು.
ಆ ಸಮಯದಲ್ಲಿ ಮನೆಗೆ ಅದನ್ನು, ಯಾಕಂದರೆ ಹೊರಗಡೆ ಆದ ನಷ್ಟವನ್ನು ಮನೆಗೆ ತಂದು ಹೆಂಡತಿ ಮಕ್ಕಳು ಮನೆ ಎಲ್ಲ ನೆಮ್ಮದಿ ಹಾಳು ಮಾಡಿಕೊಂಡು ಕಡೆಗೆ ಇಡೀ ವಂಶಗಳೇ ಹೋಗಿದ್ದನ್ನು ನೋಡಿದ್ದೀನಿ.
ಹೌದು.
ನಾನು ಹೇಳೋದು ಎರಡು ಲಕ್ಷ ಎರಡು ಪಾಯಿಂಟ್ ಫೈವ್ ಸಮಥಿಂಗ್ ಆ ಮಟ್ಟಿಗೆ ದೊಡ್ಡ ಮೊತ್ತ.
ಹೌದು
ಯಾಕಂದರೆ ನಮ್ಮ ನಿಮ್ಮಂಥ ಮಧ್ಯಮ ವರ್ಗದವ್ರಿಗೆ ಅದು ಬಹಳ ವರ್ಷವೆಲ್ಲ ದುಡ್ದಿರೋ ದುಡ್ಡು, ಹೌದಲ್ಲ ಸರ್?
ಹೌದು.
ಎಸ್, ನನಗೆ ಆ ಶಕ್ತಿ ಇದೆ, ನಾನು ಮಾಡ್ತೀನಿ. ಅಕಸ್ಮಾತ್ ನಷ್ಟ ಆದರೂ ನನ್ನ ಹೆಂಡ್ತಿನೂ ನನ್ನ ಜೊತೆ ನಿಲ್ತಾಳೆ. ಹೀಗೆ ನಿಮ್ಮಲ್ಲಿ ಹೊಂದಾಣಿಕೆ ಇದ್ದರೆ, ಅಷ್ಟೆಲ್ಲ ಧೈರ್ಯ ಇದ್ದರೆ ಮುಂದುವರೀರಿ. ಇಲ್ಲ ಒಂದು ಲಕ್ಷದಲ್ಲೇ ಮಾಡ್ಬೋದಾ, ಇಲ್ಲ ಐವತ್ತು ಸಾವಿರದಲ್ಲೇ ಮಾಡ್ಬೋದಾ? ಯಾಕಂದರೆ ಹಂತ ಹಂತವಾಗಿ ಹೋಗಬೇಕು.
ಹಾಂ ಸರ್, ಅದು ಹಾಂ ಇನ್ನೊಂದಲ್ಲ ಸರ್, ಮತ್ತೆ ತಾಲೂಕು ಫ್ರಾಂಚೈಸಿ ತಗೊಂಡ್ರೆ ಬೇರೆ ಮತ್ತೆ ಆಪ್ಷನ್ ಇದೆ ಅಷ್ಟೇ.
ಐವತ್ತು ಸಾವಿರಕ್ಕೆ ಮಾಡ್ಲಿಕ್ಕೆ ಅಲ್ವಾ? ಅಂದರೆ ತಾಲೂಕುದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ.
ಅವ್ರು ಬೇರೆ ತಗೊಂಡ್ರೆ ಹೌದು ಸರ್, ಒಬ್ರಿಗೂ ತಾಲೂಕು ವೈಸಲ್ಲಿ ಒಬ್ರಿಗೆ ಮಾತ್ರ ಕೊಡ್ತಾರೆ. ಈಗ ಡಿಸ್ಟಿಕಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ತಾಲೂಕು ವೈಸು ಈಗ ತಗೊಳ್ಳಿಲ್ಲ, ಬೇರೆ ಯಾರಾದ್ರು ಪರ್ಚೇಸ್ ಮಾಡ್ಕೊಂಡ್ರೆ ನಾವು ಅವ್ರ ಹ್ಯಾಂಡ್ ಓವರ್ಲಿ ನಾವು ಪರ್ಚೇಸ್ ಮಾಡ್ಕೋಬೇಕು.
ಹ್ಞೂ ಈಶ್ವರ.
ಅಂದರೆ ಡಿಸ್ಟಿಕ್ಕು ತಾಲೂಕಿಗೆ ಮಾತ್ರ ಫ್ರಾಂಚೈಸಿ ಇರುತ್ತೆ ಸರ್ ಇದು.
ಹ್ಞೂ ಅಂದರೆ ಜಿಲ್ಲಾವಾರು ತಾಲೂಕುವಾರು.
ಮತ್ತೆ ಹೌದು ಸರ್, ಈಗ ತಾಲೂಕು ಹ್ಯಾಂಡ್ ಓವರಲ್ಲಿ ಎಷ್ಟು ಹಳ್ಳಿ ಮತ್ತು ರಿಟೇಲರ್ ಯಾರು ಬರ್ತಾರೋ ಅವರೆಲ್ಲ ನಮ್ಮ ಒಂದು ಇದರಲ್ಲಿ ಪರ್ಚೇಸ್ ಮಾಡ್ಕೋಬೇಕು.
ನೀನು ಭಾಳ ಚಂಚಲನಂತಲ್ಲಪ್ಪ, ಒಂದು ಕಡೆ ನಿಲ್ಲಲ್ವಂತೆ.
ಹೌದು ಸರ್, ಅಂದರೆ ಎಲ್ಲ ಹಿಂಗೆ ಆಗುತ್ತಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಲ್ಲ.
ಅದನ್ನೇ ನಾನು ಹೇಳ್ತಾ ಇರೋದು. ಇಂಥವನ್ನೆಲ್ಲ ಅಂದರೆ ನಾನೇ ಸ್ವಂತ ಅಂತ ಮಾಡಿದಾಗ ನಾನು ಗಡಿಯಾರದ ಕಡೆ ನೋಡಲೇಬಾರ್ದಂತೆ. ಬೇರೆಯವ್ರ ಕೈ ಕೆಳಗಡೆ ಇದ್ದಾಗ ಒಂಬತ್ತು ಗಂಟೆಗೆ ಹೋಗು, ಆರು ಗಂಟೆ ಆದ ತಕ್ಷಣ ಬರ್ತಾಯಿರು.
ಹೌದು ಸರ್,
ಅದೇ ನಾವು ಸ್ವಂತ ಅಂತ ಮಾಡಿದಾಗ ರಾತ್ರಿ ಹನ್ನೆರಡು ಗಂಟೆ ಆಗ್ಬೋದು, ಬೆಳಿಗ್ಗೆ ಐದು ಗಂಟೆಗೆ ಶುರು ಆಗಬೇಕಾಗ್ಬೋದು, ಗೊತ್ತಿಲ್ಲ.
ಹೌದು ಹೌದು ಸರ್, ಹೌದು ಸರ್, ಇದು ನಮ್ಮ ಕೆಲಸ ನಮ್ಮ.
ಆ ಮಟ್ಟಿನ ದಿಟ್ಟತೆ, ಆ ಮಟ್ಟಿನ ಕಮಿಟ್ಮೆಂಟ್, ಆ ಮಟ್ಟಿನ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಿಕೆ ಇದ್ದರೆ ಮಾತ್ರ ನಾವು ಸ್ವಂತ ಏನೋ ಮಾಡ್ಬೋದು.
ಹೌದು ಹೌದು ಸರ್, ಯಾಕೆಂದ್ರೆ ನಮ್ಮ ಕೆಲಸಕ್ಕೆ ನಾವು ಎಷ್ಟು ಎಷ್ಟು ಟೈಮ್ ಕೊಡ್ತೀವಿ ಅಷ್ಟು ಪ್ರಾಫಿಟ್ ಇದೆಯಲ್ಲ ಸರ್ ನಮ್ಮ ಕೆಲಸ ಅಂದಾಗ.
ಹೌದು ಸರ್, ನಿಮ್ಮ ಇದ್ರಲ್ಲಿ ನೀವೇ ರಾಜ.
ಹೌದು, ನಮ್ಮ ಕೆಲಸ ಅಂದಾಗ ನಾವು.
ಸರಿಯಾಗಿ ನಿಭಾಯಿಸಲ್ಲ ಅಂದರೆ ರಾಜ ಅಲ್ಲ, ಮಂತ್ರಿನೂ ಅಲ್ಲ, ಕಡಿ ಭಿಕ್ಷುಕ ಸ್ಥಾನಕ್ಕೆ ಬಂದ್ಬಿಡ್ತೀವಿ.
ಹೌದು ಹೌದು ಸರ್, ಹೌದು
ಸ್ವಂತ ಬಿಸ್ನೆಸ್ ಅಂದರೆ ಅದರದ್ದೇ ಆದ ಪ್ಲಸ್ಸು ಇದ್ದಾವೆ, ಅದರದ್ದೇ ಆದ ಮೈನಸ್ಸು ಇದ್ದಾವೆ. ಈಗ ನಾವು ಯಾರ ರಜೆನೂ ಕೇಳ ರಾ ಯಾರನ್ನೂ ರಜೆ ಕೇಳಬೇಕಿಲ್ಲ ಸರ್, ಯಾರ ಹತ್ರನೂ ಬೈಸ್ಕೊಳ್ಬೇಕಿಲ್ಲ.
ಹೌದು
ಹೌದು, ಆದರೆ ನಷ್ಟ ಆದಾಗ ಎಲ್ಲ ನಾವೇ ಅನುಭವಿಸ್ಬೇಕು.
ಹೌದು ಸರ್.
ಹಾಗಾಗಿ ನೋಡಿ, ನನ್ನ ಪ್ರಕಾರ ಇಲ್ಲಿ ನಿಮ್ಮಷ್ಟೇ ಆಸಕ್ತಿ ಇರೋ ಯಾರೋ ಇನ್ನೊಬ್ಬರನ್ನ ಸೇರಿಕೊಂಡು ಇಬ್ಬರೂ ಅರ್ಧ ಅರ್ಧ ಹಾಕಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ನೋಡಿ ಮಾಡಿ. ಬಟ್ ನನ್ನ ಪ್ರಕಾರ ನೀವು ಒಂದೇ ಸತಿ ಎರಡೂವರೆ ಲಕ್ಷ ಹಾಕಿ ಅದು ಏನೇ ಚೆನ್ನಾಗಿ ಹೋಗ್ಬೋದು.
ಹಾಂ.
ಆದರೆ ನಾನು ಹೇಳೋದು ಮಿನಿಮಮ್ ಒಂದು ಐವತ್ತರಿಂದ ಶುರುವಾಗುವುದಾಗಿದ್ದರೆ, ಯಾಕಂದರೆ ನಿಮ್ಮ ಹೆಂಡತಿನೂ ಕಷ್ಟಪಟ್ಟು ದುಡಿತಾರೆ, ನೀವು ಕಷ್ಟಪಟ್ಟು ದುಡಿತೀರಾ. ಆದರೆ ನೀವು ನಿಮ್ಮ ಇಲ್ಲಿವರೆಗಿನ ಇತಿಹಾಸವನ್ನು, ನಿಮ್ಮ ಜೀವನವನ್ನು ಒಂಚೂರು ಹಿಂದೆಯಿಂದ ನೋಡಿದ್ರೆ ಯಾಕೋ ಒಂದು ಕಡೆ ನಿಲ್ಲುವ ಚಂಚಲ ಏಕಾಗ್ರತೆ ಬುದ್ಧಿ ನಮಗಿಲ್ಲ.
ಹೌದು.
ಅಲ್ಲಿ ಏನಾಗ್ಬಿಡುತ್ತೆ, ನಾನು ಅಂದ್ಕೊಂಡಿದ್ದೆಲ್ಲ ಆದರೆ ಅಲ್ಲೇ ಉಳಿತೀನಿ, ನಾನು ಅಂದ್ಕೊಂಡಂಗಿಂತ ಒಂಚೂರು ಏನೋ ವಿರುದ್ಧವಾಗಿ ನಡೆದುಬಿಟ್ರೆ ನನಗೆ ಅದು ಯಾಕೋ ಇಷ್ಟ ಆಗಲ್ಲ, ನಾನು ಅಲ್ಲಿಂದ ವಾಪಸ್ ಬಂದ್ಬಿಡ್ತೀನಿ, ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಡ್ತೀನಿ ಅಂದರೆ ಅಂಥವರೆಲ್ಲ ವ್ಯವಹಾರದಲ್ಲಿ ಗೆಲ್ಲೋಕ್ಕಾಗಲ್ಲ.
ಹೌದು. ಹೌದು.
ನಷ್ಟ ಆದರೂ, ಯಾಕಂದರೆ ಹೆಂಡ್ತಿ ಸಪೋರ್ಟ್ ಇರಬೇಕು, ಯಾರನ್ನ ಯಾರೋ ಒಬ್ಬರನ್ನ ಕೆಲ್ಸಕ್ಕೆ ತಗೊಂಡ್ರೆ ಅವ್ರು ನಿಮ್ಮ ಸಪೋರ್ಟಿಗೆ ಇರಬೇಕು. ಮತ್ತು ಇವರೆಲ್ಲರನ್ನು ಮೀರಿ ನೀವು ಹಗಲು ರಾತ್ರಿ ಎನ್ನದೇ ಅದನ್ನೇ ಯೋಚಿಸಬೇಕು, ಅದನ್ನೇ ಜೀವಿಸಬೇಕು, ಅದನ್ನೇ ಉಸಿರಾಡಬೇಕು, ಅದನ್ನೇ ಆಹಾರ ಥರ ಸೇವಿಸಬೇಕು. ಸಂಪೂರ್ಣವಾಗಿ ಅದರಲ್ಲೇ ತೊಡಗಿಸ್ಕೊಂಡ್ರೆ ಲಾಭವೋ ನಷ್ಟವೋ, ಒಂದು ಲಾಭ ಸಿಗದೆ ಹೋದರೂ ಅನುಭವ ಅಂತೂ ಸಿಗುತ್ತೆ.
ಹೌದು. ಹೌದು ಹೌದು.
ಹಾಗಾಗಿ ಯಾರಾದರೂ ಇನ್ನೊಬ್ಬರು ಸೇರಿಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಲಿಕ್ಕೆ ಆದರೆ, ನಿಮ್ಮಷ್ಟೇ ಆಸಕ್ತಿ ಇರೋರು ಇದ್ಕೊಂಡು ಮಾಡಲಿಕ್ಕಾದರೆ ಮಾಡಿ. ಇಲ್ಲ ಸರ್, ನಾನು ಅದನ್ನು ಖಂಡಿತ ನಾನು ನಾನು ಹಾರೈಸ್ತೀನಿ, ನಿಮಗೆ ಲಾಭವೇ ಬರಲಿ.
ಸರಿ. ಹಾಂ.
ಆದರೆ ನಿಮ್ಮದೇ ಆದ ಒಂದಷ್ಟು ದೋಷಗಳಿದ್ದಾವೆ, ಏಕಾಗ್ರತೆಯಿಂದ ಇರಬೇಕು.
ಹಾಂ.
ಮತ್ತು ಒಂಚೂರು ನಷ್ಟ ಅಥವಾ ಒಂಚೂರು ನೀವು ಅಂದ್ಕೊಂಡಿದ್ದ ದಿವಸದಲ್ಲಿ ಅಷ್ಟು ವ್ಯಾಪಾರ ಆಗಲಿಲ್ಲ ಅಂದರೆ, ಅಯ್ಯೋ ನಾನು ಅಂದ್ಕೊಂಡಿದ್ದು ಆಗಲಿಲ್ವಲ್ಲಪ್ಪ, ನಾನು ಇನ್ವೆಸ್ಟ್ ಮಾಡಿ ಸತ್ತೋಗ್ಬಿಟ್ಟೆ, ನಾನು ಸೋತ್ಬಿಟ್ಟೆ ಅನ್ನೋ ನಿರ್ಧಾರಕ್ಕೆ ಬರಬಾರ್ದು. ಯಾರು ಒಮ್ಮೆಲೇ ಒಂದೇ ಸಾರಿ ಒಂದೇ ಪ್ರಯತ್ನದಲ್ಲಿ ಗೆದ್ದವರಿಲ್ಲ, ಅನೇಕ ಪ್ರಯತ್ನಗಳಾಗಬೇಕು. ಆದರೆ ಅದರಲ್ಲಿ ಆ ಬಿಸ್ನೆಸ್ಸಲ್ಲಿ ಭವಿಷ್ಯ ಇದೆ, ಅದರಲ್ಲಿ ನನಗೆ ಶಕ್ತಿ ಇದೆ, ಅದರಲ್ಲಿ ನನಗೆ ಆಳ ಅಗಲ ಎಲ್ಲ ಗೊತ್ತು, ವ್ಯವಹಾರ ಮಾಡೋದು ಗೊತ್ತು, ರೀಟೇಲ್ ಮಾಡೋದು ಗೊತ್ತು, ಮಾರೋದು ಗೊತ್ತು, ಲಾಭ ಮಾಡೋದು ಗೊತ್ತು, ಈ ಎಲ್ಲ ರೀತಿಯ ಹಿಡಿತಗಳು ನಿಮ್ಮ ಕೈಲಿದ್ದರೆ ಖಂಡಿತ ಮುಂದುವರಿರಿ, ನಾನು ಬೇಡ ಅಂತ ಎನ್ನಲ್ಲ.
ಹಾಂ.
ಆದರೆ ಇನ್ವೆಸ್ಟ್ಮೆಂಟ್ ಏನೋ ನಿಮ್ಮ ತಂದೆ ಕೋಟ್ಯಾಧಿಪತಿ ಆಗಿದ್ದು ತಾಂಡೋಗಿ ಎರಡೂವರೆ ಲಕ್ಷ ಸಮುದ್ರದಲ್ಲಿ ಒಂದು ಲೋಟ ನೀರು ಖಾಲಿ ಆದರೆ ಏನೂ ಆಗಲ್ಲ ಅಂತ ಥರ ಇಲ್ವಲ್ಲಪ್ಪ.
ಹೌದು. ಹೌದು.
ಆ ಎರಡೂವರೆ ಲಕ್ಷ ಎಷ್ಟು ಕಷ್ಟಪಟ್ಟು ದುಡ್ದಿದ್ದೀರಿ, ಎಲ್ಲೋ ಸಾಲ ಮಾಡಬೇಕು ಅಥವಾ ಇರೋದನ್ನೇ ತಾಂಡೋಗಿ ಹಾಕಬೇಕು.
ಹೌದು.
ಹಾಗಂತ ಇಟ್ಬಿಡಿ, ದುಡ್ಡೇನು ಮರಿ ಹಾಕಲ್ಲ, ಹಿಂಗೆ ಏನೋ ಒಂದು ಇನ್ವೆಸ್ಟ್ ಮಾಡಬೇಕು.
ಹಾಂ.
ಆದರೆ ಇಲ್ಲಿ ನೀವು ಇಲ್ಲ ಸರ್, ನಾನು ಏನು ಬಂದರೂ ನಾನು ಈ ಕೆಲಸವನ್ನು ಜೀವಿಸ್ತೀನಿ, ಈ ಕೆಲಸವನ್ನು ನಾನು ಖಂಡಿತ ಸಾಧಿಸ್ತೀನಿ ಅನ್ನೋದಾದರೆ ಖಂಡಿತ ಮುಂದುವರಿರಿ, ನಿಮಗಲ್ಲಿ ಯಶಸ್ಸಾಗಲಿ.
ಹೌದು.
ಬಟ್ ಹೆಂಡತಿಯನ್ನು ಪ್ರತಿ ಹಂತದಲ್ಲೂ ವಿಶ್ವಾಸಕ್ಕೆ ತಗೊಂಡು ಮುಂದುವರಿಬೇಕು.
ಸರಿ ಸರಿ.
ಅರ್ಥ ಆಯ್ತಲ್ಲ?
ಹಾಂ, ಯಾವುದನ್ನು ಮಾಡಿದ್ರು ಬೇಡ ಬೇಡ ಅಂತಲೇ ಇರ್ತಾರೆ ಸರ್. ಅದರಿಂದ ನಮ್ಮ ಮನಸ್ಸು ಚಂಚಲ, ಯಾವುದಕ್ಕೂ ಸಪೋರ್ಟಿಂಗ್ ಇರಲ್ಲ ಸರ್.
ಏನಪ್ಪ ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ.
ಅವರಿಂದ ಯಾವುದೇ ರೀತಿಯಾದ ಸಪೋರ್ಟ್ ಇಲ್ಲ ಸರ್. ಯಾವುದನ್ನು ಮಾಡಿದ್ರು ಆಗಲ್ಲ ಆಗಲ್ಲ ಇದು ಎಲ್ಲ ನೆಗೆಟಿವ್ ಆಗಿ ಮಾತಾಡ್ತಾರೆ ಸರ್, ಪಾಸಿಟಿವೇ ಇಲ್ಲ ಅವ್ರ ಹತ್ರ. ಅದರಿಂದ ನಾನು ಯಾವುದನ್ನು ಸಜೆಷನ್ ಕೇಳಕ್ಕೆ ಹೋಗ್ತಾ ಇಲ್ಲ. ಹಲೋ.
ಅಂದರೆ ಸರಿ ಆಯಿತು, ಸ್ವಂತ ಮಾಡಬೇಕು ಅಂತ ಹೊರಟಿದ್ದಿದೆ ಮೊದಲಲ್ವಾ?
ಹೌದು.
ಅಥವಾ ಈ ಮುಂಚೆನೂ ಯಾವುದಕ್ಕೂ ಹಂಗೆ ಹೊರಟು ಹೆಂಡತಿಯವ್ರು ತಡೆದಿದೆಯಾ?
ಹಾಂ ಸರ್, ಅದೇ ಕೇಳಿದಾಗ ಬೇರೆ ಯಾವುದಕ್ಕೂ ಪ್ರತಿಕ್ರಿಯೆ ಎಲ್ಲ ನೆಗೆಟಿವ್, ಪಾಸಿಟಿವ್ ಇಲ್ಲ ಸರ್. ನೆಗೆಟಿವ್ ಆಗೋದಿಲ್ಲ ಯಾಕೆ ಮಾಡ್ತೀಯ, ಯಾಕೆ ಯಾಕೆ ಆಗೋದಿಲ್ಲ ಯಾಕೆ ಮಾಡ್ತೀಯ. ಇದರಿಂದ ನಮ್ಗೆ ಯಾವುದ್ರ ಬಗ್ಗೆ ಮಾಡೋಕ್ಕೂ ಒಂದ್ಸಲ ಚಂಚಲ, ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ.
ಸರಿ ಆಯಿತು, ಈಗ ಅವರು ಏನೋ ಸ್ವಾರ್ಥಕ್ಕೆ ಹೇಳ್ತಿಲ್ಲ, ಎಲ್ಲಿ ನಷ್ಟ ಆದರೆ ನೋಡಪ್ಪ, ಈಗ ಕೂಡಿಟ್ಟು ಈ ಕರೋನಾ ಸಮಯದಲ್ಲಿ ನಮ್ಮ ಉಪಯೋಗಕ್ಕೆ ಬಂದಿದ್ದು ಕೂಡಿಟ್ಟಿದ್ದ ಹಣ, ಹೌದಲ್ಲಪ್ಪ?
ಹೌದು ಸರ್. ಹಾಂ, ಹೌದು ಹೌದು ಸರ್.
ಹಿಂಗೆ ಕೂಡಿಟ್ಟಿರ್ತೀವಿ, ಎಲ್ಲವೂ ಹೋಗಿ ಕಳೆಯೋದು ಬೇಡ ಅಂತ. ಏನೋ ಕಾಯಿಲೆ ಬಂತು, ಯಾರಿಗೋ ಆಪ್ರೇಷನ್ ಆಗಬೇಕು, ಯಾಕಂದರೆ ಕಾಯಿಲೆ ಈ ಕಷ್ಟ ಇವೆಲ್ಲ ಹೇಳಿ ಕೇಳಿ ಬರ್ತಾವ.
ಹೌದು, ಇಲ್ಲ.
ಎಲ್ಲೋ ಗಂಡ ತಗೊಂಡೋಗಿ ಯಾವುದೋ ವ್ಯವಹಾರಕ್ಕೆ ಹಾಕ್ಬಿಟ್ಟು ಅಲ್ಲಿ ನಷ್ಟ ಆಯಿತು, ಮನೇಲಿ ಯಾರಿಗೋ ಹುಷಾರಿಲ್ದಂಗೆ ಆಯಿತು, ಈ ಅಂದರೆ ಅವರು ಬೇಡ ಅನ್ನೋದಕ್ಕೂ ಅದರದ್ದೇ ಆದ ಕಾರಣ ಇದ್ದಾವೆ.
ಹಾಂ,
ಏನು ಅವ್ರು ಕೂತ್ಕೊಂಡು ತಿನ್ನೋ ಕೇಳ್ತಾ ಇಲ್ಲ, ಹೌದಲ್ಲ?
ಹೌದು ಸರ್.
ಆದರೂ ನಾನು ಆಕೆ ಜೊತೆ ಮಾತಾಡ್ತೀನಿ. ಆದರೆ ನಿಮಗೆ ನಾನು ಹೇಳೋದು, ಆಕೆ ನನ್ನನ್ನು ವಿರೋಧ ಮಾಡೋರು ಈಗ ಯಾರು ಅವರು ದ್ವೇಷ ಮಾಡಲಿಕ್ಕಂತೂ ಹೇಳ್ತಾ ಇಲ್ಲ. ಅಂದರೆ ಕಷ್ಟ ಕಾಲ ಬಂತು ಅಂದಾಗ ಎಂಥ ಕೋಟ್ಯಾಧಿಪತಿ ಆದರೂ ಆಪತ್ಕಾಲಕ್ಕೆ ಅಂತ ಒಂದಷ್ಟು ಹಣ ಇರಬೇಕಂತೆ.
ಹೌದು ಸರ್. ಆದರೆ ಇನ್ವೆಸ್ಟ್ ಮಾಡದೇ ಇರೋ ಬಿಸ್ನೆಸ್ ಯಾವುದು ಇಲ್ವಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ನಾವು ಹೀಗೆ ಇದ್ದರೆ ದಿನನಿತ್ಯ.
ಸರಿ, ಈಗ ಕೇಳಿಸ್ಕೊಳ್ಳಿ, ನಾವು ಸ್ವಂತ ಇವತ್ತು ನಾನು ಸರ್ ವೈಯಕ್ತಿಕವಾಗಿ ನನ್ನ ಅನುಭವ ಹೇಳ್ತೀನಿ, ನಾನು ಇನ್ನೊಬ್ಬರು ಕೈ ಕೆಳಗಡೆ ದುಡಿಬೇಕಾದ್ರೆ ಒಂದೊಂದು ರೂಪಾಯಿನೂ ಕೂಡಿಟ್ಟು ಇವತ್ತು ಆಶ್ರಮ ಕಟ್ಟಿದ್ದಾಗಿರ್ಬೋದು, ನನ್ನ ಸ್ವಂತ ನಾನೇನೋ ಮಾಡ್ಕೊಂಡಿರೋದು ಆಶ್ರಮಕ್ಕೆ, ನಾನು ಎಂಟು ವರ್ಷ ಆರು ವರ್ಷ ನಾನು ದುಡ್ದು ಎಲ್ಲೂ ಒಂದೇ ಕೆಲಸ ಸರ್, ಒಂದೇ ಕೆಲಸನ ಶ್ರಮವಹಿಸಿ ಮಾಡಿದ್ದೀನಿ.
ಹೌದು. ಹಾಂ,
ಅಂದರೆ ಅಮ್ಮ ನಾನು ಹಿಂಗೊಂದು ಆಶ್ರಮ ಮಾಡ್ತೀನಿ, ಅಮ್ಮ ನಾನು ಹಿಂಗೊಂದು ಮಾಡ್ತೀನಿ, ಅವರು ಇಲ್ಲ ಅಂತ ಹೇಳಲಿಲ್ಲ. ಯಾಕಂದರೆ ನಾನು ಚಂಚಲ ಬುದ್ಧಿ ಇಟ್ಕೊಂಡು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ತಿರುಗಿ ಹಂಗೇನೋ ಅವ್ರ ಕಣ್ಣಿಗೆ ನಾನು ಕಾಣಿಸ್ಕೊಂಡೇ ಇರಲಿಲ್ಲ. ಮನೆಯವ್ರು ನಮ್ಗೆ ಹಂಗೆ ಬೆಂಬಲ ನೀಡಬೇಕಂದ್ರೆ ನಾವು ಹಂಗೆ ಇರಬೇಕಲ್ಲ,
ಹೌದು ಸರ್. ನನ್ನ ಉದ್ದೇಶ ಏನಿಲ್ಲ ಸರ್, ಹತ್ತಾರು ಜನಕ್ಕೆ ಕೆಲಸ ಕೊಡೋ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶ ಅಷ್ಟೇ ಸರ್.
ಬೆಳಿಬೇಕು ಹೌದು. ಆದರೆ ಮೊದಲು ಆಳಾಗಿ ದುಡಿ, ಅರಸನಾಗಿ ಆಳು, ಹೌದಲ್ಲ?
ಹೌದು ಸರ್. ಹಾಳಾಗೆಲ್ಲ ದುಡ್ದಾಗೋಗಿದೆ ಸರ್, ಮಾಡದೇ ಇರೋ ಕೆಲಸ ಎಲ್ಲ ಎಲ್ಲಾನು ಮಾಡಿದ್ದೀನಿ.
ಅದು ಯಾವುದನ್ನೂ ದೀರ್ಘಕಾಲ ಮಾಡಲೇ ಇಲ್ವಲ್ಲಪ್ಪ.
ಬರ್ತಾ ಬರ್ತಾ ಖರ್ಚು, ಹೌದು, ಖರ್ಚು ವೆಚ್ಚಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಹೀಗೆ ಆದ್ರೆ ಏನು ಮಾಡೋದು? ನಾವು ಇದೇ ಥರ ಆದರೆ ಈಗ ಕಾಯಿಲೆ ಕಸಾಲೆ ಬಂದರೆ.
ಎಷ್ಟು ಜನ ಮಕ್ಳು? ಎಷ್ಟು ಜನ ಮಕ್ಳು ಎಷ್ಟು ಜನ ಸರ್?
ಹೌದು. ಮಕ್ಳು ಇಬ್ಬರು ಸರ್, ಒಂದು ಗಂಡು ಒಬ್ರು ಹೆಣ್ಣು.
ಅವರೇನು ಮಾಡ್ತಿ ಅವರೇನು ಓದ್ತಿದ್ದಾರೆ?
ಮಗ ಒಬ್ಬ ಡಿಪ್ಲೊಮಾ ಮಾಡ್ತಾರೆ ಸರ್, ಇಂಜಿನಿಯರಿಂಗ್ ಡಿಪ್ಲೊಮಾ.
ಹ್ಞೂ ಮಗ ನಿಮ್ಮ ಕೆಲ್ಸಕ್ಕೆ ಸಹಾಯ ಮಾಡ್ತಾರಾ?
ಮಗಳು ಬಂದು ನೈನ್ತ್ ಸರ್. ಹಾಂ, ಮಾ ಅವರು ಎಜುಕೇಷನ್ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಮಾಡ್ತಾರೆ ಸರ್.
ಹ್ಞೂ
ಎಲ್ಪ್ ಎಲ್ಪ್ ಮಾಡ್ತಾರೆ ಸರ್, ಸಣ್ಣ ಪುಟ್ಟ ಹೆಲ್ಪು. ಈಗ ಓದ್ತಾ ಇದ್ದಾರಲ್ವಾ.
ಸದ್ಯಕ್ಕೆ ಮುಂದಿನ ಒಂದು ವರ್ಷದವರೆಗೂ ಬೇರೆ ಯಾವುದಾದ್ರೂ ಕೆಲಸ ಹುಡುಕೊಂಡು ಅದನ್ನು ಮಾಡಿ ನಿಮಗೆ ಬೇಕಾಗಿರುವಂತಹ ಇನ್ವೆಸ್ಟ್ಮೆಂಟನ್ನು ದುಡ್ಕೊಂಡು ಆಮೇಲೆ ಮುಂದುವರಿತೀನಿ ಅನ್ನೋಕೆ ಮನಸ್ಸಿಲ್ವಾ?
ಸರ್, ಇನ್ವೆಸ್ಟ್ಮೆಂಟ್ ಅಂದರೆ ಏನು ಇವತ್ತೆಲ್ಲ ಎಲ್ಲ ಸ್ಯಾಲ್ರಿ ಎಲ್ಲ ಕಡಿಮೆ ಸರ್. ಅಷ್ಟು ನಾವು ಅಮೌಂಟ್ನ ಕೂಡಿಡೋಷ್ಟರಲ್ಲಿ ಮತ್ತೆ ಹೆಲ್ತ್ ಪ್ರಾಬ್ಲಮ್, ಹಾಳು ಮೂಳು ಅದು ಇದು ಅಂತ ಬರುತ್ತೆ. ಏನು ಜಾಸ್ತಿ ಕೂಡಿಡೋ ಇದೇ ಇರೋದಿಲ್ಲ.
ಆಯಿತು, ಈಗ ನೀವು ಎಲ್ಲೋದ್ರೂ ಒಂದು ಹದಿನೈದು ಸಾವಿರ ದುಡಿಯೋ ಒಂದು ಕೆಲಸನಾದರೂ ಸಿಗಲ್ವನಪ್ಪ?
ಸಿಗುತ್ತೆ ಸಿಗುತ್ತೆ ಸರ್.
ಅದನ್ನೇ ನಾವೊಂದು ವರ್ಷ ಹನ್ನೆರಡು ತಿಂಗಳು ಮಾಡಿದ್ರೆ ಸರಿ, ಖರ್ಚು ವೆಚ್ಚ ಎಲ್ಲ ಕಳೆದು ತಿಂಗ್ಳಿಗೆ ಒಂದು ಐದು ಸಾವಿರ ಹೆಂಡ್ತಿ ಎಲ್ಲ ಸೇರಿ. ಬಟ್ ಏನಂದರೆ ಮನೆಗೆ ತಿಂಗಳ ತಿಂಗಳ ಕೆಲಸ ಮಾಡಿಕೊಂಡು ಬಂದು ಸಂಬಳವನ್ನು ಅವರು ನೀವು ಕೂತು ಒಂದು ಕಡೆ ಮನೆಗೆ ಎಷ್ಟು ಬೇಕು, ಮಕ್ಕಳಿಗೆ ಎಷ್ಟು ಬೇಕು, ತಿನ್ನೋ ಕುಣ್ಣೋಕೆಲ್ಲ ಮಾಡಿಕೊಂಡು ಉಳಿತಾಯ ಅಂತ ಇಬ್ಬರು ಸೇರಿ ಒಂದಿಷ್ಟು ಮಾಡಿ ನೋಡಿ. ನಾನು ಇಷ್ಟು ಮಾತ್ರ ಹೇಳ್ತೀನಿ, ನೀವು ಗೆಲ್ಲಿ ಸೋಲಿ ಇಬ್ಬರು ಒಟ್ಟಿಗೆ ಗೆಲ್ಲಬೇಕು, ಇಬ್ಬರು ಒಟ್ಟಿಗೆ ಸೋಲಬೇಕು.
ಹೌದು.
ಗಂಡ ಬಿಡು ಅದೇನೋ ಮಾಡ್ತಾನಂತೆ ಮಾಡಲಿ ಅಂತ ಆಕೆ ಕೂತ್ಕೊಳ್ಳೋದು, ಅಥವಾ ಆಕೆ ವಿರೋಧ ಮಾಡ್ತಾಳೆ ಅಂತ ನೀವು ಸುಮ್ಮ ಕೂತ್ಕೊ ಅಂದರೆ ವ್ಯವಹಾರ ಗೆಲ್ಲೋದು ಸೋಲೋದು ಅದೆಲ್ಲ ಆಮೇಲೆ, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದರೆ ಇದು ತುಂಬ ದಿನ ನಡೆಯಲ್ಲ.
ಹೌದು. ಹೌದೌದು.
ನೀವು ವ್ಯವಹಾರ ಮಾಡ್ತೀರಾ, ಅದರಲ್ಲಿ ಲಾಭ ಬರುತ್ತೆ ನಷ್ಟ ಬರುತ್ತೆ, ನಾನು ಅದೊಂದು ಭವಿಷ್ಯ ನುಡಿಯಲ್ಲ. ಆದರೆ ನಿಮ್ಮಲ್ಲೇ ಈ ಕಚ್ಚಾಟಗಳಿದ್ದರೆ, ಯಾಕಂದರೆ ಹೊರಗಡೆಯಿಂದ ನೀವು ಸೋತು ಬಂದರೆ ಮನೇಲಿ ಏನೋ ಒಂದು ನೆಮ್ಮದಿ ಇರಬೇಕು.
ಹೌದು.
ಹಾಗಾಗಿ ಮೊದಲು ನೀವು ಒಂದು ವರ್ಷ ಬೇರೆ ಕೆಲಸಕ್ಕೆ ಹೋಗಿ ಆಮೇಲೆ ಇದು ಮಾಡ್ತೀರಾ. ಬಟ್ ನನ್ನ ಪ್ರಕಾರ ನೀವು ಈಗೇನು ರೀಟೈಲಿಂಗ್ ಮಾಡ್ತಾ ಇದ್ದೀರಾ ಅಲ್ಲೇ ಮಾಡ್ತಾ ಹೋಗಿ. ಆ್ಯಂಡ್ ಯಾರೋ ಒಬ್ಬ ದುಡ್ಡಿರೋನು ತಾಲೂಕಿಂದ ಅವನು ತಗೊಂಡ ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ, ಇನ್ನು ಏನೋ ದಾರಿಗಳು ಸಿಗ್ತವೆ.
ಹಾಂ.
ಇದೊಂದೇ ಇರೋದು ಅನ್ನೋ ಥರ ಅರ್ಜೆಂಟ್ ಅರ್ಜೆಂಟವಾಗಿ ಆತ್ರ ಆತ್ರವಾಗಿ ಇನ್ವೆಸ್ಟ್ ಮಾಡಿ ಮತ್ತಾಮೇಲೆ ಒಬ್ಬರೇ ಒದ್ದಾಡಿ ಸ್ಟ್ರೆಸ್ ತಗೊಂಡು ಕಾಯಿಲೆ ಬಂದು ಏನೋ ಆಗಿ ಆಸ್ಪತ್ರೆ ಸೇರೋದು ಬೇಡ.
ಹಾಂ ಸರ್.
ದುಡಿಮೆಗಳಿಗಿಂತ ಆರೋಗ್ಯ ಮುಖ್ಯ. ಅದೊಂದು ಚೆನ್ನಾಗಿದ್ದರೆ ನೀವು ಎಪ್ಪತ್ತು ವಯಸ್ಸಾದಾಗಲೂ ಒಂದು ಬಿಸ್ನೆಸ್ ಶುರು ಮಾಡ್ಬೋದು.
ಹೌದು.
ನಮ್ಮಲ್ಲಿ ಕೆ ಎಫ್ ಸಿ ಅಂತ ಒಂದು ಹೊರದೇಶದ ಆಸ್ಟ್ರೇಲಿಯಾದ ಒಂದು ಕಂಪ್ನಿ ಇದೆ. ಈ ಚಿಕನ್ನು ಈ ಏನು ಮಾರ್ತಾರಲ್ಲ ಅದು, ಅವ ಪುಣ್ಯಾತ್ಮ ಅರವತ್ತ್ಮೂರು ವಯಸ್ಸಿಗೆ ಒಂದು ಕಂಪ್ನಿ ಶುರು ಮಾಡಿರೋದು.
ಹಾಂ. ಹಾಂ. ಹಾಂ ಹಾಂ.
ಆರೋಗ್ಯ ಚೆನ್ನಾಗಿದ್ದು ನಾವು ಬದುಕಿದರೆ ಯಾವ ಸಮಯದಲ್ಲಿ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಸರ್.
ಹೌದೌದು.
ಹಾಗಾಗಿ ನೀವು ಇಬ್ಬರು ಮಾಡೋದು ಒಬ್ಬನೇ ಮಾಡಿಬಿಡೋಣ, ಲಾಭ ಮಾಡಿಬಿಡೋಣ ಅಂದುಕೊಂಡು ಹೋಗಿ ಸ್ಟ್ರೆಸ್ ತಗೊಂಡು ಅಲ್ಲಿ ಇಲ್ಲಿ, ಯಾಕಂದರೆ ನೀವು ಫೀಲ್ಡ್ಗೆ ಇಳಿಬೇಕು ಅಂತ ಕೂತ್ಕೊಂಡು ಮಾಡೋ ಕೆಲಸ ಅಲ್ಲ ಇದು, ಹೌದಲ್ಲ?
ಹಾಂ. ಹೌದು ಸರ್.
ಹಾಗಾಗಿ ನನ್ನ ಪ್ರಕಾರ ಇನ್ನು ಆಗಸ್ಟ್ವರೆಗೂ ಸ್ವಲ್ಪ ಇನ್ನೊಂದು ಸ್ವಲ್ಪ ದುಡ್ಕೊಳ್ಳಿ,
ಸರಿ ಸರ್.
ಆಮೇಲೆ ಬೇಕಾದ್ರೆ ಇದಕ್ಕೆ ಕೈ ಹಾಕಿ. ನನ್ನ ಪ್ರಕಾರ ಆಗಸ್ಟ್ ಟೈಮಿಗೆ ಇನ್ನೊಮ್ಮೆ ಫೋನ್ ಮಾಡಿ ಮಾತಾಡಿ.
ಹಾಂ,
ಬಟ್ ಅಲ್ಲಿವರೆಗೂ ಈ ವಿಚಾರಕ್ಕಲ್ಲಿ ನನ್ನ ಸಲಹೆ ಇಷ್ಟೇ, ಈ ವಿಚಾರದಲ್ಲಿ ಸ್ವತಂತ್ರವಾಗಿ ಮುಂದುವರೆದು ಇಬ್ಬರಾಳು ಮಾಡೋ ಕೆಲಸ ಒಬ್ಬನೇ ಮಾಡಿಬಿಡ್ತೀನಿ ಅಂತ ಹೋಗೋದು ಬೇಡ.
ಸರಿ, ಓಕೆ.
ಇನ್ನಷ್ಟು ಆಳ ಅಗಲ ತಿಳ್ಕೊಳ್ಳಿ, ಇನ್ನಷ್ಟು ಜ್ಞಾನ ಪಡ್ಕೊಳ್ಳಿ.
ಹಾಂ,
ರಿಟೈಲಿಂಗಲ್ಲಿ ಏನು ಮಾಡ್ತಾ ಇದ್ದೀರ ಅದನ್ನು ಇನ್ನಷ್ಟು ಚುರುಕಾಗಿ ಮಾಡಿ.
ಸರಿ
ಇನ್ನೊಂದು ಐದು ನಾಲ್ಕು ತಿಂಗಳಾದ ಮೇಲೆ ಹೆಂಡತಿ ಮಕ್ಕಳು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಶುರು ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ.
ಸರಿ, ಓಕೆ ಸರ್, ಒಂದು ನಿಮಿಷ ಸರ್, ಮಾತಾಡ್ತಾರೆ.
ಹಲೋ
ಹ್ಞೂ
ಸರ್, ನಮಸ್ತೆ ಸರ್.
ನೀನು ಅಷ್ಟೇ ತಾಯಿ, ತ ಗಂಡನ ವಿಚಾರದಲ್ಲಿ ನೋಡವ್ವ, ನೀನು ಹೇಳೋದು ಏನು ಬೇರೆ ವಿಚಾರಕ್ಕಲ್ಲ ಅಂತ ನಾನು ಅವ್ರಿಗೆ ಬಿಡಿಸಿ ಹೇಳಿದ್ದೀನಿ.
ಹೇಳಿ ಸರ್. ಹ್ಞೂ ಹಾಂ ಹೌದು.
ಆದರೂ ಮಗನ ವಿಚಾರ ಆಗಿರ್ಬೋದು, ಮಗಳ ವಿಚಾರ ಆಗಿರ್ಬೋದು, ಗಂಡನ ವಿಚಾರ ಆಗಿರ್ಬೋದು, ಏನಾದರೂ ನಾವು ವಿರೋಧ ತೋರಬೇಕು ಅಂದರೆ ತೀರಾ ಅಯ್ಯೋ ನಮ್ಮ ಕೈಲಿ ಆಗಲ್ಲ ಸುಮ್ಮನಿರೋ ಅಂತ ಅಲ್ಲ ರೀ, ಇನ್ನೊಮ್ಮೆ ಯೋಚನೆ ಮಾಡಿರಿ.
ಹ್ಞೂ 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 ಹ್ಞೂ
ಹೇಳೋ ರೀತಿಲೂ ಒಂದು ಇರುತ್ತಲ್ಲವ.
ಹೌದು.
ಈಗ ಲಾಭ ನಷ್ಟ, ಮೇಲೆ ಹೋಗೋದು ಕೆಳಗೆ ಬರೋದು, ಗೆಲುವು ಸೋಲು ಅದು ಇದ್ದಿದ್ದೇ. ಆದರೆ ಬದುಕಿನುದ್ದಕ್ಕೂ ಅಯ್ಯೋ ಸರ್ ನಾನು ಏನು ಮಾಡೋಕೆ ಹೋದ್ರು ಇವಳು ಹಿಂಗೆ ಸರ್, ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ ಅಂದರೆ ಏನು ಬಿಸ್ನೆಸ್?
ಹ್ಞೂ ಹ್ಞೂ
ಭಗವಂತ ಬಂದು ಬಾಗಿಲು ತಂದು ನಿಂತ್ಕೊಂಡ್ರು ನಿಮ್ಗೆ ಅದನ್ನು ಗುರುತಿಸೋ ಶಕ್ತಿ ಇರಲ್ಲ. ಯಾಕಂದರೆ ನಿಮ್ಮೊಳಗಡೆ ಅಷ್ಟೊಂದು ಕೆಸರಾಟಗಳಿದ್ದರೆ ಯಾವ ಶಕ್ತಿನೂ ನಿಮ್ಮನ್ನು ಕಾಪಾಡಲ್ಲ. ಹಾಗಾಗಿ ಅವ್ರಿಗೆ ಹೇಳಿದ್ದೀನಿ ಇನ್ನೊಂದು ಐದಾರು ತಿಂಗಳು.
ಸರ್, ನೀವೇ ಹೇಳಿ ನೀವೇ ಹೇಳಿ ನೀವೇ ಹೇಳಿದ್ರಲ್ಲ ಸರ್, ಅದು ಮಾಡೋಕ್ಕೂ ಒಂದು ಶಕ್ತಿ ಬೇಕು ಅಂತ. ಅದಕ್ಕೆ ನಾನು ಯೂಟ್ಯೂಬಲ್ಲಿ ನೋಡ್ರಿ ಮಾಡೋವೆಲ್ಲ ಸಕ್ಸಸ್ ಆಗಲ್ಲ ಅಂತ ನಾನು ಬೇಡ ಅಂತ ಅಂತೀನಿ ಅಷ್ಟೇ ಸರ್, ಇನ್ನೇನು ಇಲ್ಲ.
ಹೌದು ಹೌದು, ನಾನೀಗ ಆತನಲ್ಲೂ ಆ ಚಂಚಲತೆ ಗಮನಿಸಿನೇ ಹೇಳಿ ತಡೆದಿದ್ದೀನಿ ಈಗ ಸ್ವಲ್ಪ, ಅರ್ಥ ಆಯ್ತಲ್ಲ.
ಹಾಂ.
ಆದರೆ ಅವರು ಒಂದು ಕೆಲಸವನ್ನು ಮಿನಿಮಮ್ ಒಂದು ವರ್ಷ ಯಾವ ಕಡೆನೂ ಗಮನ ಕೊಡ್ದಂಗೆ ದುಡ್ಕೊಂಡು ಬರ್ತಿದ್ದಾರೆ, ಒಂದು ವರ್ಷ ಒಂದು ಕೆಲಸವನ್ನು ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಸ್ವಂತದ್ದೇನೋ ಮಾಡೋ ಶಕ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ನಿಲ್ತಾನೇ ಇಲ್ಲ ಅಂದರೆ ಈಗ ಇದಕ್ಕಿಂತ ಅದು ಚೆನ್ನಾಗಿರ್ಬೋದೇನೋ, ಅದಕ್ಕಿಂತ ಅದು ಚೆನ್ನಾಗಿರ್ಬೋದೇನೋ ಅಂತ ಹೋಗೋರು ಎಲ್ಲೂ ನಿಲ್ಲಲ್ಲ ಅವರು.
ಹ್ಞೂ
ಅರ್ಥ ಆಯ್ತಲ್ಲ?
ಅದೇ ಸರ್ ಆಗ್ತಿರೋದು.
ನೀನು ನೋಡವ್ವ, ತಿಂಗಳಿಗೆ ಐದು ಸಾವಿರ ದುಡ್ಕೊಂಬರೋರು ಇದ್ದಾರೆ, ಐ ಐನೂರು ರೂಪಾಯಲ್ಲಿ ದುಡ್ಕೊಂಬಂದು ಜೀವನ ಮಾಡೋರು ಇದ್ದಾರೆ. ಮೊದಲು ಮನೇಲಿ ಒಂದು ನೆಮ್ಮದಿ ಇಟ್ಕೊಂಡಿರ್ಬೇಕು. ಎಲ್ಲ ಪರಸ್ಪರ ಒಂದು ಸಂಸಾರ ಒಟ್ಟಿಗೆ ಕೂತು ಊಟ ಮಾಡಿ ಹೆಂಡ್ತಿನ ಗಂಡ ಕೇರ್ ಮಾಡಿ, ಗಂಡ ಹೆಂಡ್ತಿ ಕೇರ್.
ಹ್ಞೂ
ಈ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಇಲ್ಲಿ ಮಾಡಿದ ಎಲ್ಲ ಕೆಲಸಗಳು ಯಶಸ್ಸಾಗುತ್ತವೆ. ನಾನು ಕಷ್ಟಪಟ್ಟು ಟೈಲರಿಂಗ್ ಮಾಡಿ ದುಡ್ಕೊಂಬರ್ತೀನಿ, ಇವರು ಹಂಗೆ ಮಾಡ್ತೀನಿ ಅಂತಾರೆ, ಹಿಂಗೆ ಮಾಡ್ತೀನಿ ಅಂತ.
ಹ್ಞೂ
ನೀನು ದುಡಿತಾ ಇರೋದು ಸಂಸಾರಕ್ಕೆ, ಇವರು ಒದ್ದಾಡ್ತಿರೋದು ಸಂಸಾರಕ್ಕೆ. ಆದರೆ ನಾನು ಜಾಸ್ತಿ ಮಾಡ್ತೀನಿ, ಇವ್ರು ಕಡಿಮೆ ಮಾಡ್ತಾವ್ರೆ, ಈ ಭೇದ ಭಾವಗಳು ಬರಲೇಬಾರ್ದು.
ಹ್ಞೂ ಸರ್ ನಮ್ಗೊಂದು ಕನಸೈತೆ ಸರ್, ನಮ್ಮ ಮನೆ ಇಲ್ಲ ಸರ್, ನಮ್ಮ ಮಕ್ಳ ಕನಸು ಅದೊಂದೇ ಸರ್. ಅದಕ್ಕೆ ನಮ್ಮ ಮನೆಯವ್ರು ಅಷ್ಟೆಲ್ಲ ತಲೆ ಕೆಡ್ಸ್ಕೊತಾ ಇದ್ದಾರೆ. ನಾವು ಒಂದು ಸೈಟ್ ತಗೊಂಡು ಮನೆ ಮಾಡಬೇಕು ಅನ್ನೋದೊಂದು ದೊಡ್ಡ ಕನಸು ಸರ್ ಅವರಿಗೆ. ಅದಕ್ಕೆ
ಅದನ್ನೇ ಹೇಳ್ತಾ ಇದ್ದೀನವ, ಕನಸು ಈಡೇರಿಸ್ಕೊಳ್ಳೋಕೆ ತಲೆ ಮೇಲೆ ಕಲ್ಲೆ ತಾಕೊಳ್ಳೋಕ್ಕಾಗಲ್ಲ, ಹೌದಲ್ಲ?
ಆಗಲ್ಲ.
ಆರೋಗ್ಯ ಕೆಟ್ಟು ಎರಡು ಮೂರು ವರ್ಷ ದುಡ್ದಿದ್ದೆಲ್ಲ ಒಂದು ಆಪ್ರೇಷನ್ಗೆ ಖರ್ಚಾಗುವ ಹಂತಕ್ಕೆ ಬಂದ್ಬಿಡುತ್ತೆ.
ಹ್ಞೂ
ಮೊದಲು ಪರಸ್ಪರ ಒಬ್ರನ್ನೊಬ್ರು ಪ್ರೇಮದಿಂದ ಕಾಣಿ.
ಹ್ಞೂ
ಮನೆ ಕ ಮನೆ ಕಟ್ಟಿದ್ರು ಕಟ್ಟದೆ ಹೋದರೂ ಸಾವು ಬಂದೇ ಬರುತ್ತೆ.
ಹೌದು ಸರ್.
ಕಟ್ಟಬೇಕು ಹೌದು.
ಹ್ಞೂ
ಮಕ್ಕಳೇನು ಕೊಳ್ಪಟ್ಟಿ ಹಿಡಿದು ಕೇಳ್ತಾವ್ರ, ಅವ್ರಿಗೂ ಗೊತ್ತು ಮನೆ ಪರಿಸ್ಥಿತಿ.
ಇಲ್ಲ ಸರ್, ಕಷ್ಟ ಸುಖ ಅರ್ಥ ಮಾಡ್ಕೊಂತಾರೆ.
ಕನಸು ಕಾಣಿ. ನಾನು ಅದನ್ನೇ ಹೇಳೋದು, ಗುಡಿಸ್ಲಾಗಲಿ ಒಂದು ಜಿಲೇಬಿ ತಂದರೆ, ಕಡಲೆಪುರಿ ತಂದರೆ, ಏನೋ ತಿನ್ನೋಕೆ ತಂದರೆ ಒಟ್ಟಿಗೆ ಕೂತು ಗುಡಿಸ್ಲೊಳಗಡೆ ಒಟ್ಟಿಗೆ ಕೂತು ತಿನ್ನೋ ಬುದ್ಧಿ ಇಲ್ಲ.
ಹ್ಞೂ
ಒಬ್ಬೊಬ್ಬರು ಕೆಲಸದಿಂದ ಬಂದಾಗ ಅವರು ಒಂದು ಕಡೆ, ಇವರು ಒಂದು ಕಡೆ ಎಲ್ಲ ಫೋನ್ ಹಿಡ್ಕೊಂಡು ಏನೋ ಒಂದು ಮಾಡ್ಕೊಂಡು ಒಬ್ರನ್ನೊಬ್ರು ಮಾತೇ ಆಡ್ಸಲ್ಲ ಅನ್ನೋ ಹಂತಕ್ಕೆ ಹೋದಾಗ ದೊಡ್ಡ ಮನೆ ಕಟ್ಟೇನು ಪ್ರಯೋಜನ?
ಹ್ಞೂ ಹೌದು.
ನಾನು ಹೇಳೋದು ಮೊದಲು ನಿನ್ನ ಗಂಡನನ್ನು ವಿಶ್ವಾಸಕ್ಕೆ ತಗೋ. ಏನಾದರೂ ಹೇಳೋದಾದರೆ ಪ್ರೀತಿಯಿಂದ ಹೇಳು.
ಹ್ಞೂ ಹ್ಞೂ
ಮಕ್ಕಳನ್ನು ಅಷ್ಟೇ ವಿಶ್ವಾಸಕ್ಕೆ ತಗೋ.
ಹ್ಞೂ
ಯಾಕಂದರೆ ದೋಷಗಳೆಲ್ಲರಲ್ಲೂ ಇರ್ತವೆ. ನಾವೆಲ್ಲರೂ ದೋಷನೇ ಹೇಳ್ತಾ ಹೋದರೆ ನಾವು ಕಡೆಗೆ ಒಂದಿವ್ಸ ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತೀವಿ.
ಹ್ಞೂ ಹೌದು.
ನಮ್ಮಲ್ಲೇನು ಈಗ ಸರಿ ಆಯಿತು, ನಿನ್ನಲ್ಲಿ ದೋಷ ಇಲ್ವನವ?
ಎಲ್ಲದರಲ್ಲೂ ಇದೆ ಸರ್.
ನಿನ್ನ ಗಂಡ ಈಗಲೂ ಕೂತ್ಕೊಂಡ್ರೆ ನಿಂದು ಈಗ ಅಷ್ಟೇ, ಅದನ್ನೇ ಇಷ್ಟೊತ್ತು ಹೇಳಿದ್ದಾತ, ಯಾವುದಕ್ಕೂ ಒಂದು ಪಾಸಿಟಿವಿಟಿ ಇಲ್ಲ.
ಹಾಂ ಹ್ಞೂ
ಸರಿ, ನೀನು ಅವ್ರನ್ನ ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಅವಕಾಶ ಕೊಡಬೇಡ, ಇನ್ನೊಂದು ಆರು ತಿಂಗಳು ಇರ್ತಾರೆ. ಬಟ್ ಬೇರೆ ವಿಚಾರದಲ್ಲಾದರೂ ಸ್ವಂತ ಏನೋ ಮಾಡದೆ ಹೋದರೆ ಅನ್ನಕ್ಕೆ ಗತಿ ಇಲ್ಲ ಅನ್ನೋ ಸ್ಥಿತಿ ಏನಿಲ್ಲ, ಅಷ್ಟು ಇಷ್ಟು ನಡೀತಾ ಇದೆ.
ಹ್ಞೂ ಇಲ್ಲ. ಹೌದು
ಪ್ರೀತಿಯಿಂದ ಏನೋ ಮಾಡು, ಒಂದೊಳ್ಳೆ ಕೆಲಸಕ್ಕೆ ಕಳಿಸು.
ಹೌದು ಸರ್, ಇವಾಗ ಅದು ಮುಂದುವರಿಬಾರ್ದು ಅಂತ ಹೇಳಿದ್ರ ಸರ್?
ಬೇಡ ಬೇಡ, ಆಗಸ್ಟ್ವರೆಗೂ ಬೇಡ.
ಹ್ಞೂ
ಬಟ್ ಅವರು ಮಿನಿಮಮ್ ಒಂದು ಆರೇಳು ತಿಂಗಳಾದರೂ ಒಂದು ಕೆಲಸವನ್ನು ಒಂದು ಕಡೆ ನಿಂತು ಮಾಡಬೇಕು ಮೊದಲು.
ಹ್ಞೂ ಸರ್, ಇವತ್ತು ನೀವು ಫೋನ್ ತೆಗಿಲಿಲ್ಲ ಅಂತಂದಿದ್ರೆ ಸರ್ ನಿಜ ಅಲ್ಲಿಗೆ ಬರೋಣ ಅಂತಲೇ ಮಾಡ್ಕೊಂಡಿದ್ವಿ ಸರ್. ಭೇಟಿ ಆಗೋಣ, ಬಂದೊಂದು ನಿಮಿಷ ಭೇಟಿ ಆಗ್ಬಿಟ್ಟೆ ಬರೋಣ ಅಂತಲೇ ಡಿಸೈಡ್ ಮಾಡಿದ್ದೆ ಸರ್.
ಆಯ್ತವ್ವ, ನಿನ್ನ ನಂಬಿಕೆಗೆ ನಾನು ಶರಣು.
ಹ್ಞೂ
ಭಗವಂತ ನಿನಗೆ ಒಳ್ಳೇದು ಮಾಡಿ.
ಸರ್, ನನ್ನ ಮಗಳು.